ಸುಶೀಲಾ, ಏ ಸುಶೀಲಾ, ಸುಶೀಲಾ. ಅಕ್ಕ, ಯಾರು ನೀವು? ಅಕ್ಕ, ಯಾರು ಹೇಳ್ರಿ ನೀವು? ನಮ್ಮಂತಕ್ಕೆ ಯಾಕೆ ಬಂದಿದ್ದೀರಾ? ಏಯ್ ತರ್ಲೆ, ನನ್ನೇ ಯಾರು ಅಂತ ಕೇಳ್ತೀಯಲ್ಲೋ ಮಂಜು, ಅವತ್ ನಾನು ಬಂದಿರ್ಲಿಲ್ವಾ? ನಾನ್ ಕಣು ನಿಮ್ಮ ಪ್ರಮೀಳತ್ತೆ ಇದ್ದಾರಲ್ವಾ, ಅವ್ರ ಚಿಕ್ಕಮ್ಮ ನಾನು. ಅಷ್ಟು ಗೊತ್ತಿಲ್ವಾ ನಿಮಗೆ? ಅವತ್ತು ಮಾತಾಡ್ತಿದ್ರಲ್ರೋ ಬೆಂಗಳೂರು ಆಂಟಿ ಬೆಂಗಳೂರು ಆಂಟಿ ಅಂತ, ಮರ್ತೋಗ್ಬಿಟ್ಟು ಅಷ್ಟು ಬೇಗನಾ? ಯಾರಪ್ಪ ನಂಗೆ ಯಾಕೆ ಮರ್ತೋದಂಗ ಆಯ್ತು, ಯಾಕೆ ನೆನಪಿಗೆ ಗೊತ್ತಿಲ್ಲ. ತಡೀರ್, ನಮ್ಮ ಅಮ್ಮ ಹಿಂಗೆ ಕರಿತೀನಿ ಅಂದ್ರ ಒಟ್ಟು. ಯಮ ಯಮೋಯ್ ಯಮೋ, ಬಾರಮ್ಮ ಇಲ್ಲಿ, ಯಾರು ಬಂದವ್ರು ನೋಡು ಯಮ. ಅಯ್ಯ ಅಯ್ಯ ಅಯ್ಯ, ಬಡ್ಕಂಚಲ್ಲ ಹೊರಗೆ ನಿಂತ್ಕಣ ಹಂಗೇನ. ಬತ್ತೀನಿ ತಡೆಯಲ್ಲ ಪಾಪ ಅಂದ್ರ ಒಟ್ಟು. ಏನು ಒಂದೇ ಉಸಿರಿಗೆ ಕೂಚಂತಾನೆ ಎಮ್ಮೋ ಎಮ್ಮೋ ಅಂತಾನೆ, ಬತ್ತೀನಿ ತಡೆಯ ಅಂದ್ರ ಒಟ್ಟು. ಆಗಲ್ಲ ಗಿರ್ಜಕಾಯಿ ಬೈತೆ. <laughs> ಗಿರ್ಜಕಾಯ ಅದೇ ನಮ್ಮ ಹುಡುಗ ಗೊತ್ತಿರ್ಲಿಲ್ಲ ನೀವು ಯಾರು ಅಂತಾರ. ಅವತ್ತೊಂದಿನ ಬಂದಿದ್ರಲ್ಲ, ಮರ್ತೇವ್ರೆಲ್ಲ ನಮ್ಮ ಹುಡುಗ. ಹ್ಞೂ, ಯಾವಾಗ ಬಂತು ಈ ಅಣ್ಣಯ್ಯ ಹನುಮಂತಣ್ಣಯ್ಯ? ಹ್ಮ್, ಯಾವಾಗ ಬಂದ್ರಕ್ಕ? ನಾನು ನೋಡಿ ಹಾಳಾದ ಮುಂಡೆ ನಿಲ್ಲಿಸ್ಕೊಂಡ್ ಮಾತಾಡ್ತಾ ಇದೀನಿ. ಬರ್ರಿ ಕೂಕ ಬರ್ರಿ. It's okay Sushila, ನಾವು ಹಿಂಗೆ ವಾಕ್ ಮಾಡ್ತಾ ಇದ್ವಾ. ಹ್ಮ್, ನಮ್ಮ ಯಜಮಾನ್ರು ಹೇಳಿದ್ರು ಬಾರೇ ಒಂದ್ರ ಒಂದು ವಾಕ್ ಹೋಗೋಣ ಅಂತನ. ಅಷ್ಟಲ್ದಲೇನ ಡಾಕ್ಟರ್ ಕೂಡ ಹೇಳಿದ್ದಾರೆ, ಪ್ರತಿ ಸಂಜೆ ಸ್ವಲ್ಪ ಹೊತ್ತು ವಾಕಿಂಗ್ ಮಾಡಬೇಕು. ಯಾಕಂತಂದರೆ ನಮ್ಮ ಹಸ್ಬೆಂಡ್ ಇದ್ದಾರಲ್ವಾ, ಅವ್ರಿಗೆ ಸ್ವಲ್ಪ ಬಿ ಪಿ ಮತ್ತು ಶುಗರ್ ಇದೆ, ಅದಕ್ಕೋಸ್ಕರ ಡೈಲಿ ಟ್ಯಾಬ್ಲೆಟ್ಸ್ ತಗೋತಾರೆ. ವಾಕಿಂಗ್ ಮಾಡಿದ್ರೆ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಮತ್ತು ಆರೋಗ್ಯವಾಗಿರ್ತಾರೆ ಅಂತ ನಾ ಡಾಕ್ಟರ್ ಸಜೆಸ್ಟ್ ಮಾಡಿದರು. ಅದಕ್ಕೋಸ್ಕರ ನಾವು ಡೈಲಿ ವಾಕಿಂಗ್ ಮಾಡ್ತಿದ್ವಿ. ಹ್ಞೂ, ನಾನು ಊರಲ್ಲಿದ್ನಲ್ವಾ, ಇವ್ರು ಬೆಂಗಳೂರಲ್ಲಿದ್ರಲ್ವಾ. ಹ್ಞೂ, ಬೆಂಗಳೂರಲ್ಲಿ ವಾಕಿಂಗ್ ಮಾಡೋಕ್ಕಾಗಿಲ್ಲ ಸುಶು ಇವ್ರಿಗೆ. ಹ್ಞೂ, ಅದಕ್ಕೋಸ್ಕರ ಹ್ಞೂ ಇಲ್ಲೇ ವಾಕಿಂಗ್ ಮಾಡ್ತಾರೆ ಇವಾಗ. ಇನ್ಮೇಲೆ ಇಲ್ಲೇ ಇರ್ತೀವಿ ಕಣೆ ಸುಶೀಲಾ, ನಾವು ಕೂಡ. ಹ್ಞೂ, ನಿಮ್ಮ ಜೊತೆನೇ ನಿಮ್ಮೂರಲ್ಲೇ ಇಲ್ಲೆಲ್ಲ ಆರಾಮಾಗಿ ಇಲ್ಲೇ ಇದ್ದು ಬಿಡೋಣ ಅಂತ ಹ್ಞೂ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಅಯ್ಯೋ, ಸ್ವಲ್ಪ ಏನು ದೊಡ್ಡ ಕಿರಿಕಾಯಿತು ಕಣೆ ಸುಶು ಬೆಂಗಳೂರಲ್ಲಿ. ಈಗ ನನ್ನ ಮಗ ಇದ್ದಾನಲ್ವಾ, ಮಗನ ಮನೆ ಇರಲ್ಲ ಇನ್ಮೇಲೆ. ಮಗ ಸೊಸೆ ಇದ್ದಾಳಲ್ವಾ, ಆ ಸೊಸೆ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳಲ್ಲ. ಅದಕ್ಕೋಸ್ಕರ ನಾನು ಪ್ರಮೀಳಾರ್ ಮನೇಲೇ ನಾನು ಮತ್ತು ನಮ್ಮ ಯಜಮಾನ್ರು ಇಬ್ಬರು ಇರೋಣ ಅಂತ ಡಿಸೈಡ್ ಮಾಡಿದ್ದೀವಿ ಪ್ರ ಸುಶೀಲಾ. ಅಲ್ಕಣಕ ಏನಾತ್ ನಿಮ್ಮ ಸೊಸೆಗೆ? ಏನು ಬಂದಿತ್ತು ಹೊತ್ತಾವಳಿಗೆ? ಹಾಂ, ಇರಾವಿಬ್ರು ಅತ್ತೆ ಮಾಮನ್ನ ನೋಡ್ಕೊಂಬಕ್ಕಾಗ್ದಂಥದ್ದು ಏನು ಮಾಡ್ತಾಳೆ? ಯಾಕಕ್ಕ ಏನಾತ್ ಹೇಳಂದ್ರ ಒಟ್ಟು? ಹಾಂ, ಯಾಕೆ ಪರ್ಗಿರ್ ದಾಡ್ಕೊಂಬಂದ್ರಿ ಬೆಂಗಳೂರಿಂದ ನೀವಿಬ್ರು? ಅಯ್ಯೋ ಸುಶೀಲಾ, ನನ್ನ ಮಗನ ತುಂಬ ತುಂಬ ಮುದ್ದಾಗಿ ಸಾಕ್ದೆ ಕಣೆ ನಾನು. ಹ್ಞೂ, ತುಂಬ ಮುದ್ದಾಗಿ ಸಾಕ್ದೆ. ಆದರೆ ಅವನು ನನಗೆ ದ್ರೋಹ ಮಾಡಿಬಿಟ್ಟ ಕಣೆ. ಹೆಂಡತಿ ಮಾತು ಕೇಳ್ಕೊಂಡ್ಬಿಟ್ಟು ನನ್ನ ಮನೆಯಿಂದ ಆಚೆ ಹಾಕ್ಬಿಟ್ಟ, ನನ್ನ ಮತ್ತು ನಮ್ಮ ಯಜಮಾನ್ರನ್ನು. ಹ್ಞೂ, ನಾನು ಅವನಿಗೆ ಎಷ್ಟು ಅಂತ ಮಾಡಿದ್ದೀನಿ ಗೊತ್ತಾ? ತುಂಬ ತುಂಬ ಚಿಕ್ಕ ವಯಸ್ಸಿಂದ ತುಂಬ ಕಷ್ಟಪಟ್ಟಿದ್ದೀನಿ ಕಣೆ ನಾನು. ಹ್ಞೂ, ನಾನು ಬೆಂಗಳೂರಿಗೆ ಹೊಸ್ದಾಗಿ ಹೋದ್ನಲ್ಲ, ಆ ಟೈಮಲ್ಲಿ ತುಂಬ ತುಂಬ ನೋವನ್ನು ಬಯಸ್ಬಿಟ್ಟಿದ್ದೀನಿ, ಅವಮಾನಕ್ಕೀಡಾಗಿದ್ದೀನಿ. ಆದರೂ ನನ್ನ ಮಗನ ಚೆನ್ನಾಗಿ ನೋಡ್ಕೋಬೇಕು, ನಾವು ಚೆನ್ನಾಗಿರಬೇಕು ಅಂತ ಎಷ್ಟೆಲ್ಲ ಕಷ್ಟಪಟ್ಟು ನಾನು ಕೆಲಸ ಮಾಡಿ ಸಿಮೆಂಟ್ ಎಲ್ಲ ಹೊತ್ತಿದ್ದೀವಿ ಕಣೆ ಸುಶೀಲ ನಾವು. ನಿಮಗೆ ಗೊತ್ತಿಲ್ಲ ವಿಚಾರ ಎಲ್ಲ. ಹಾಂ, ಬೆಂಗಳೂರಲ್ಲಿ ನಾವು ಓದ ಟೈಮಲ್ಲಿ ನಮಗೆ ನಾವೇನು ಜಾಸ್ತಿ ಓದಿದ್ವಾ? ಓದಿಲ್ಲ, ಬರ್ತಿಲ್ಲ. ಆದರೂ ನಾವು ಸಿಮೆಂಟ್ ಹೊತ್ತು ನನ್ನ ಮಗುನ ತುಂಬ ಚೆನ್ನಾಗಿ ಸಾಕಿದ್ದೀವಿ ಕಣೆ. ನಾವು ಒಂದು ಸ್ವಂತದ್ದೊಂದು ಸೈಟ್ ತಗೊಂಡ್ವಿ, ಮನೆ ಕಟ್ಟಿಸಿದ್ವಿ, ಮಗನ ಮದುವೆ ಕೂಡ ಮಾಡಿದ್ವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ನನ್ನ ಮಗ ನನ್ನ ಈ ಥರ ಮಾಡಿಬಿಟ್ಟ ಸುಶೀಲ. ತುಂಬ ಅಂದರೆ ತುಂಬ ನೋವಾಗುತ್ತೆ ಕಣೆ ಹೇಳ್ಕೊಳ್ಳೋಕೆ. ಅಯ್ಯೋ ಹೋಗಲಿ ಬಿಡಿ, ನಿಮಗೆಲ್ಲ ಹೇಳ್ಕೊಂಡು ನಿಮ್ಮ ಮನ್ಸಿಗೆಲ್ಲ ಬೇಜಾರಾಗುತ್ತೆ. ಏಯ್ ಅಮ್ಮಣ್ಣಿ ಸುಶೀಲಮ್ಮ, ಇದ್ಯಾಕೆ ಈ ಗಿರ್ಜಮ್ಮನ್ ತಂದು ಇಲ್ಲೇ ಮನೆ ಬಾಗಿಲಾಗ ನಿಲ್ಲಿಸ್ಕೊಂಡು ಮಾತಾಡಿಸ್ತಿದ್ಯಾ? ಹಾಂ, ಕುಂಡ್ರುಸಿ ಒಳಗೆ ಕರ್ದಲ್ವೇ ಮಾತಾಡೋದು? ಪಾಪ ಅಣ್ಣಯ್ಯ ಬೇರೆ ಬಂದೈತೆ ಹನುಮಂತಣ್ಣಯ್ಯ, ಇಬ್ಬರನ್ನು ಇಲ್ಲೇ ನಿಲ್ಲಿಸ್ಕೊಂಡು ಮಾತಾಡ್ತಿದ್ಯ ನೋಡು. ಹಾಂ ಅಮ್ಮಣಿ, ಏ ಗಿರ್ಜಮ್ಮ, ಬರ್ರಿ ಒಳಗೆ ಬರ್ರಿ. ಅಣ್ಣ ಬರೋಣ, ಒಳಗೆ ಬರೋಣ. ಇವು ಅಮ್ಮಣ್ಣಿಗೆ ಅಷ್ಟು ಬುದ್ಧಿ ಇಲ್ಲ, ಇಲ್ಲೇ ನಿಲ್ಲಿಸ್ಕೊಂಡು ಮಾತಾಡಿಸ್ತಾಳೆ. ಅದೇ ನಾನು ಕರೆದೆ, ಅದಕ್ಕೆ ನಾವು ವಾಕಿಂಗ್ ಮಾಡಕ್ ಹೋಗ್ಬೇಕು, ಸುಮ್ಮನೆ ಇಲ್ಲಿ ಆಸೆ ನಡ್ಕೊಂಡು ಹೋಗ್ತಿದ್ವಲ್ವೇ, ಹಂಗೇನ ಪುಟ್ರಂಗಜ್ಜಿ ಮಾತಾಡಿಸ್ಕೊಂಡು ನಿನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತಾನ ಗಿರ್ಜಕ್ಕ ಹೆಂಗಂತು. ಹ್ಞೂ, ನಾನು ಕರ್ದೆ ಕಣತೆ ಒಳಿಕೆ. ಪುಟ್ರಂಗಮ್ಮೋರೆ, it's okay ಬಿಡಿ, ನಿಮ್ಮ ಸೊಸೆನ ಯಾಕೆ ಬೈತಾ ಇದ್ದೀರಾ? ಪಾಪ ಅವರು ಒಳಗಡೆ ಕರೆದ್ರು, ನಾವೇ ಸ್ವಲ್ಪ ವಾಕಿಂಗ್ ಮಾಡ್ತಿದ್ವಲ್ವಾ, ಅದಕ್ಕೋಸ್ಕರ ಜಾಸ್ತಿ ಹೊತ್ತು ಕೂರಕ್ಕಾಗಲ್ಲ, ವಾಕಿಂಗ್ ಮಾಡೋಕೆ ಹೋಗ್ಬೇಕು, ಟೈಮ್ ಆಗುತ್ತೆ. ಹಾಗೆ ನಿಮ್ಮ ಮನೆ ಹತ್ರ ಬಂದು ನಿಮ್ಮನ್ನೆಲ್ಲ ನೋಡಿಕೊಂಡು ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಷ್ಟೇ. ಹ್ಞೂ ಸರಿ ಪುಟ್ರಂಗಮ್ಮೋರೆ, ನಾವಿನ್ನು ಬರಲಾ? ಇದ್ಯಾಕಕ್ಕ ಹಿಂಗೆ ಹಿಂಗೆ ಮಾಡ್ತೀಯ? ಹಂಗೆ ಬಂದು ಹಿಂಗೆ ಹೋಗೋ ಸಂಪತ್ತು ಯಾಕೆ ಬರಕ್ಕೆ ಹೋದೆ? ಆ ಬಂದಿದ್ಯಾ, ಹೆಂಗು ಸೊಪ್ಪಿನ ಸಾರು ಮಾಡ್ತಾ ಇದ್ದಾರೆ, ಉಂಡೆ ಹೋಗು, ಉಮ್ದಂಗೆ ಓದ್ಗಿದ್ಯಾ ಆಮೇಲೆ. ಇದ್ಯಾಕೆ ಸಪ್ಪಗಿದ್ಯಾ? ಯಾಕೆ ಹನುಮಂತಣ್ಣನ ಒಂದ್ರ ಒಟ್ಟು ಸಪ್ಪಗೈತೆ, ನಿನ್ನ ಕಣ್ಣು ಎಲ್ಲ ಒಂಥರ ಯಾಕ ಒಳಗೆ ಹೋದಂಗೆ ಆಗ್ಯವಮ್ಮ. ಯಾಕಮ್ಮ ಯಾ ಗಿರ್ಜಮ್ಮ, ಏನಾತಂತದು? ಅದೇ ಸುಮ್ಕಿರು, ಅವರು ಒಂದ್ರ ಒಟ್ಟು ನೋವುನಾಗ ಇದ್ದಾರೆ ಇವಾಗ. ಹ್ಞೂ, ಅದೇ ಮಗನೂ ಸೊಸೆನೂ ಇವರಿಬ್ಬರು ಮನೆಯಿಂದ ಹೊರಗೆ ಹಾಕ್ಯವ್ರಿ. ಹ್ಞೂ, ಸೊಸೆ ಮಾತು ಕೇಳ್ಕೊಂಡು ಮಗ ಆ, ಪಾಪ ಗಿರ್ಜಮ್ಮನು ಹನುಮಂತಣ್ಣ ಇನ್ನೂ ಮನೆಯಿಂದ ಓಡಿಸವ್ನಿ. ಅದಕ್ಕೇನ ಆ, ಇಲ್ಲೇ ಪ್ರಮೀಳಮ್ಮ ಮನೆಗೆ ಇರ್ತೀವಿ ಕಣಮ್ಮ, ಇನ್ನ ನಾವು ಬೆಂಗಳೂರಿಗೆ ಹೋಗಲ್ಲ ಅಂತಿತ್ತು. ಅದಕ್ಕೆ ಅವ ಅಕ್ಕೈ ಪಾಪ ಸಪ್ಪಗೈತಿವಿ ಎರಡು ಮೂರು ದಿನನ. ಹ್ಞೂ. ಏಯ್ ಅಮ್ಮಣ್ಣಿ ಸುಶೀಲಮ್ಮ, ನಿಜ ನೀನು ಹೇಳ್ತಿರೋದು? ಹಂಗಾರೆ ಈಗ ಗಿರ್ಜಮ್ಮನೂ ಗಿರ್ಜಮ್ಮನ ಗಂಡ ಬೆಂಗಳೂರಾಗ ಇಲ್ಲ, ಇನ್ಮೇಲೆ ಇನ್ನು ಊರಾಗೆ ಇರ್ತಾರೇನು? ಅಬ್ಬಬ್ಬ, ಎಂಥ ಕಾಲ ಬಂತು ನೋಡಮ್ಮು. ಹಾ, ಎತ್ತು ತಂದೆ ತಾಯಿಗಳನ್ನೇನ ಮನೆಯಿಂದ ಓಡ್ಸ ಅಂತ ಕಾಲ ಬಂದ್ಬಿಟ್ಟೈತಿ. ಹ್ಞೂ, ತಡಿ ಒಂದಿಟ್ಟು ಸಮಾಧಾನ ಮಾಡೋಣ. ಪಾಪ ಗಿರ್ಜಮ್ಮ ಒಂದೇ ಕಣ್ಣು ಅಳ್ತಾ ಇದ್ದಾಳೆ. ಹ್ಞೂ, ಸಮಾಧಾನ ಮಾಡ್ತೀನಿ ಅಲ್ಲಿ ಸುಂದರ ಒಟ್ಟು. ಗಿರ್ಜಕಯ್ಯ, ಬಲು ಯೋಚನೆ ಮಾಡಬೇಡ, ಸುಮ್ಕಿರು, ಎಲ್ಲ ಒಳ್ಳೇದಾಕೈತಿ. ಆ, ಏನಾಗೈತಿ ಅಂತನ ನೀನು ಹಿಂಗೆ ಅಳ್ತಕೊಂಡ್ರೆ ಆಕೈತೆ? ಹಾ, ನೋಡು, ಪಾಪ ಹನುಮಂತಣ್ಣ ನೀನು ನೋಡಿ ಅದು ಸಪ್ಪಗೈತಿ, ಸುಮ್ಮನೆ ಹೇಳಕ್ ಹೋಗ್ಬೇಡ. ಆ, ಏನು ಆಗೈತೆ ಎಂಬುದ್ರಂಗೆ ಹಂಗೆ ನೀನು ಅಳ್ತಾ ಕೂಕೊಂಡ್ರೆ ಜೀವನ ಆಕೈತಿ. ಪ್ರಮೀಳಮ್ಮ ನೋಡ್ಕೊಂತಾಳೆ, ಸುಮ್ಕಿರಿ ನಿಮ್ಮನ್ನ. ಹ್ಞೂ, ಪಾಪ ಆಯಮ್ಗಿನ್ ಯಾರ ಇದ್ದಾರೆ, ಹಿಂದೆ ಇದ್ದಾರೆ, ಮುಂದೆ ಇದ್ದಾರೆ, ಅವ್ರ ಅಮ್ಮಯ್ಯ ಬೇರೆ ಇಲ್ಲ. ನೀನೇ ಈಗ ಅಮ್ಮಯ್ಯ, ಹನುಮಂತಣ್ಣನೇ ಅಪ್ಪಯ್ಯ. ಹ್ಞೂ, ಅಪ್ಪಯ್ಯ ಅಮ್ಮಯ್ಯನು ನೋಡ್ಕೊಂಡಂಗೆ ನೋಡ್ಕೊಂತಾಳೆ, ಸುಮ್ಕಿರ್ರಿ. ಹ್ಞೂ, ಪ್ರಮೀಳಮ್ಮನು ಒಳ್ಳೆ ಮನಸ್ತೀನಿ. ಏನು ಅಂತ ಹೇಳ್ಕೊಳ್ಳೋಣ ಪುಟ್ರಂಗಮ್ಮೋರೆ, ನನ್ನ ಹಣೆ ಬರನೇ ಚೆನ್ನಾಗಿಲ್ಲ. ಹಾಂ, ನನ್ನ ಮಗನ್ನ ಎಷ್ಟು ಚೆನ್ನಾಗಿ ನಾನು ಸಾಕಿದ್ದೆ ಅಂದರೆ, ಹಾಂ, ಸೆರಗಲ್ಲಿ ಬಚ್ಚಿಟ್ಕೊಂಡು ಸಾಕಿದ್ದೆ ಪುಟ್ರಂಗಜ್ಜಿ. ಹ್ಞೂ, ಯಾಕಂತಂದರೆ ಇರೋನೊಬ್ಬ ಮಗ, ನಮ್ಮ ಥರ ಅವನು ಕಷ್ಟಪಡೋದು ಬೇಡ ಅಂತ ಹೇಳಿಬಿಟ್ಟು ತುಂಬ ಅವನು ಕೇಳಿ ಕೇಳಿದ್ದೆಲ್ಲ ಕೊಡಿಸಿದ್ದೀನಿ ಪುಟ್ರಂಗಮ್ಮವರೇ. ಹೌದು, ಕೇಳಿ ಕೇಳಿದ್ದೆಲ್ಲ ಕೊಡಿಸಿದ್ದೀನಿ. ಹಾಂ, ಅವನು ಯಾವುದು ಓದ್ತೀನಿ ಅಂದರೂ ಅದನ್ನೇ ಓದಿಸಿದ್ದೀನಿ. ಒಂದು ಒಳ್ಳೆ ಹೆಣ್ಣು ನೋಡಿ ಮದುವೆ ಮಾಡಿದ್ದೀನಿ. ಆದರೂ ಕೂಡ ಒಂದೇ ಒಂದು ವಿಚಾರಕ್ಕೋಸ್ಕರ ಹೆಂಡತಿ ಮಾತು ಕೇಳಿಕೊಂಡು ನನ್ನನ್ನು ಅವರ ಅಪ್ಪಾಜಿನೂ ಮನೆಯಿಂದ ಹೊರಗಡೆ ಹಾಕಿದ್ದಾನೆ. ಇದನ್ನು ಸಹಿಸ್ಕೊಳಕ್ಕಾಗುತ್ತಾ ಪುಟ್ರಂಗಮ್ಮವರೇ, ನೀವೇ ಹೇಳಿ. ಸುಮ್ಕಿರು, ಯೋಚನೆ ಮಾಡಕ್ಕೆ ಹೋಗ್ಬೇಡ. ನಾಳೆಗೆ ಅವನಿಗೂ ಬುದ್ಧಿ ಬತ್ತೈತೆ, ಅವನಿಗೂ ಮಕ್ಕಳು ಮರಿ ಅಂತ ಆದ್ಮೇಲೆ ಅವನಿಗೂ ಇವೆಲ್ಲ ಗೊತ್ತಾಕೈತೆ. ಸುಮ್ಕಿರು, ಯೋಚನೆ ಮಾಡಬೇಡ. ಅಮಣೆ, ಏಯ್ ಸುಶೀಲಮ್ಮ, ಹುಡುಗಿ ಉಂಬಕ್ಕಿಕೆಂಬ ಹೋಗಿ ಉಂಬನೆಲ್ಲರೂ. ಬೇಡ ಪುಟ್ರಂಗಮ್ಮವ್ರೆ, ಊಟ ಏನು ಬೇಡ, ಇಷ್ಟೊತ್ತಿಗೆ ನಾವು ಊಟ ಮಾಡೋಲ್ಲ, ಹೊಟ್ಟೆ ನಶ್ವಾಗಿಲ್ಲ. ಇನ್ನೊಂದು ದಿನ ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ, ಆಯಿತಾ?